ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ನುಡಿದಂತೆ ನಡೆಯುವ ಒಬ್ಬ ಜನನಾಯಕ, ಜನಪ್ರತಿನಿಧಿ, ಜನಮೆಚ್ಚಿದ ನಾಯಕ ಅನ್ನೋರು ಯಾರನ್ನ ಇದ್ದಾರೆ ಅಂದರೆ 224 ಕ್ಷೇತ್ರದ ಪೈಕಿ MLAಗಳ ಪೈಕಿ ನಾಯಕರು ಯಾರನ್ನ ಇದ್ದಾರೆ ಅಂದರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಸರ್.
ಈಗ ಬಡ ನಮ್ಮ ಅನ್ನ ನೇನು.
ಅದು ಬಡ ಕುಟುಂಬದ್ದು ಕುಂದು ಕೊರತೆಗಳು ಏನು ಅಂತ ಅರ್ಥ ಮಾಡ್ಕೊಬೇಕು ಅಂತ ಹೇಳಿದ್ರೆ ಆ ಬಡ ಕುಟುಂಬದಿಂದನೇ ಬರಬೇಕಾಗುತ್ತೆ. ಆ ಬಡ ಕುಟುಂಬದಿಂದ ಬಂದಿರೋ ಅಂಥ ವ್ಯಕ್ತಿನೇ ಇವತ್ತು ನಮ್ಮ ಜನಪ್ರಿಯ ನಾಯಕರು, ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್. ಇಂಥವರೇ ಇನ್ನು 20 ವರ್ಷ ಚಿಕ್ಕಬಳ್ಳಾಪುರದಲ್ಲಿ ಗೆಲ್ಲಿ ಅಂತ ನಮ್ಮ ಎಲ್ಲ ಜನರು, ನಮ್ಮ ವಾರ್ಡ್ ಜನರು ಆಶಿಸ್ತಾ ಇದ್ದಾರೆ ಸರ್. ಇಂಥವರು ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕು ಅಂತೇಳಿ ನಮ್ಮ ವಾರ್ಡಿನ ನಮ್ಮ ಜನತೆ ಆಶಿಸ್ತಾ ಇದ್ದಾರೆ ಸರ್.
ಪ್ರದೀಪ್ ಈಶ್ವರ್ ಅವರು ಕೊಟ್ಟ ಮಾತಿನಂತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಅರಿಶಿನ ಕುಂಕುಮ ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ನೀವು ಕೂಡ ಇವತ್ತು 23ನೇ ವಾರ್ಡ್ನಲ್ಲಿ ಅವರು ಕೊಟ್ಟಂಥ ಸೀರೆಗಳನ್ನ ಮತ್ತು ಬಳೆಗಳನ್ನ ವಿತರಣೆ ಮಾಡುವಂಥ ಕೆಲಸ ಆಗ್ತಿದೆ. ಏನು ಹೇಳ್ತೀರಿ ಅವ್ರ ಕಾರ್ಯಕ್ಕೆ, ಯಾವ ರೀತಿ ಫೀಲ್ ಆಗ್ತದೆ?
ಸರ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರನ್ನ ನುಡಿದಂತೆ ನಡೆಯುವ ಒಬ್ಬ ಜನನಾಯಕ, ಜನಪ್ರತಿನಿಧಿ, ಜನಮೆಚ್ಚಿದ ನಾಯಕ ಅನ್ನೋರು ಯಾರನ್ನ ಇದ್ದಾರೆ ಅಂದರೆ 224 ಕ್ಷೇತ್ರದ ಪೈಕಿ MLAಗಳ ಪೈಕಿ ನಾಯಕರು ಯಾರನ್ನ ಇದ್ದಾರೆ ಅಂದರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಸರ್. ಯಾಕಂತ ಹೇಳಿದ್ರೆ ಒಬ್ಬ ಜನಸಾಮಾನ್ಯರಾಗಿರ್ಬೋದು, ಒಬ್ಬ ಬಡ ಕುಟುಂಬದ್ದು ಕುಂದು ಕೊರತೆಗಳು ಏನು ಅಂತ ಅರ್ಥ ಮಾಡ್ಕೊಬೇಕು ಅಂತ ಹೇಳಿದ್ರೆ ಆ ಬಡ ಕುಟುಂಬದಿಂದನೇ ಬರಬೇಕಾಗುತ್ತೆ. ಆ ಬಡ ಕುಟುಂಬದಿಂದ ಬಂದಿರೋ ಅಂಥ ವ್ಯಕ್ತಿನೇ ಇವತ್ತು ನಮ್ಮ ಜನಪ್ರಿಯ ನಾಯಕರು, ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್. ಅವರೊಬ್ಬರಿಗೇನೆ ಒಂದು ಬಡ ಕುಟುಂಬದಲ್ಲಿ ಏನು ಕಷ್ಟಗಳಿರ್ತವೆ, ಏನು ನಿಜವಾಗ್ಲೂ ಏನು ಬೇಕಾಗಿದೆ, ಏನು ಬೇಡ ಅನ್ನೋದೆಲ್ಲ ಅರ್ಥ ಆಗೋದು ಒಬ್ಬ ಬಡ ಕುಟುಂಬದಿಂದ ಬಂದಿರೋ ಅಂಥ ಸಜೀವಿಗೆ ಮಾತ್ರನೇ ಅರ್ಥ ಆಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಸತತವಾಗಿ ಗೆದ್ದು 3 ವರ್ಷ ಆಗಿದೆ. 3 ವರ್ಷದಿಂದ ಸತತವಾಗಿ ಒಂದು ಹೆಣ್ಣು ಮಕ್ಕಳಿಗೆ ಏನು ಬೇಕಾಗಿದೆ, ಒಂದು ತಂದೆ ತಾಯಿಯಂದಿರಿಗೆ ಏನು ಬೇಕಾಗಿದೆ, ಒಂದು ಅಕ್ಕ ತಂಗಿಯರಿಗೆ ಏನು ಬೇಕಾಗಿದೆ, ಒಬ್ಬ ತಂದೆ ತಾಯಿ ಇಲ್ಲಿದಂಥ ಒಬ್ಬ ಅನಾಥ ಹುಡುಗಗೆ ಒಬ್ಬ ಮನೆ ಜವಾಬ್ದಾರಿ ತೊಗೊಬೇಕಾದ್ರೆ ಎಷ್ಟು ಜವಾಬ್ದಾರಿ ಇರುತ್ತೆ, ಅದು ಹೆಂಗೆ ತೊಗೊಬೇಕು, ಏನು ಮಾಡಬೇಕು ಅಂತ ಇವ್ರು ಅರ್ಥ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ 3 ವರ್ಷದಿಂದನೂ ಅರ್ಶಿನ ಕುಂಕುಮ ಸೀರೆ ವಿತರಣೆ ಮಾಡ್ಕೊಂಬಂದಿದ್ದಾರೆ. ಇದು 3ನೇ ವರ್ಷ ಆಗಿದೆ. ಅದೇ ಥರ ನಮ್ಮ ಕಡೆ ನೋಡಿ, ಇಲ್ಲಿ ಬಾರ್ಕೋಡ್ ಹಾಕ್ತಾ ಇದ್ದೀವಿ, ಎಲ್ಲ ಮನೆಗೂ ಒಂದೊಂದು ಸ್ಟಿಕ್ಕರ್ ಮೆತ್ತಿ ಹೋಗ್ತಾ ಇದ್ದೀವಿ. ಈ ಸ್ಟಿಕ್ಕರ್ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರೇ ಜನಸಾಮಾನ್ಯರು ಈಗ ಏನಾಗ್ತಿತ್ತು ಅಂದರೆ ಹಿಂದೆ ಇದ್ದಂಥ ನಾಯಕರು ಅವ್ರನ್ನ ನಾವು ಭೇಟಿ ಆಗ್ಬೇಕನ್ನೇ ಒಂದು ದೊಡ್ಡ ದುರಂತ ಆಗ್ತಿತ್ತು. ಸೊ ಈಗ ಈ ಬಾರ್ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ನಮ್ಮ ಏರಿಯಾಲಾಗಿರ್ಬೋದು, ನಮ್ಮ ಸ್ಥಳೀಯವಾಗಿರ್ಬೋದು, ಏನೇ ಕುಂದು ಕೊರತೆಗಳಿದ್ದು ನಾವು ಅವ್ರಿಗೆ ತಿಳಿಸ್ಕೊಟ್ರೆ ಅವರು ವಿತಿನ್ ಗಂಟೆಗಳಲ್ಲಿ ಬಗೆಹರಿಸುವಂಥ ಕೆಲಸ ಮಾಡ್ತಿದ್ದಾರೆ. ಇದಕ್ಕಿಂತ ಸೌಭಾಗ್ಯ ಇನ್ನೇನು ಬೇಕು ಸರ್ ನಮಗೆ?
ಸರ್, ಈಗ ನಿಮ್ಮ ವಾರ್ಡಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಸೀರೆಗಳನ್ನ ಹಂಚುವಂಥ ಕೆಲಸ ಮಾಡ್ತಿದ್ದಾರೆ.
ಹೌದು.
ಯಾವ ರೀತಿ ಇದೆ ರೆಸ್ಪಾನ್ಸ್, ಏನು ಹೇಳ್ತಿದ್ದಾರೆ ಜನಗಳು?
ಸರ್, ಜನ ಹೇಳ್ತಿದ್ದಾರೆ, ಇಲ್ಲಿ ತನಕ ಬಂದಿರೋ ಅಂಥ ನಾಯಕರು ಬರೀ ಎಲೆಕ್ಷನ್ ಟೈಮಿಗೆ ಮಾತ್ರ ಬರ್ತಾಯಿದ್ರು, ಎಲೆಕ್ಷನ್ ಟೈಮಿಗೆ ಮಾತ್ರ ನಮ್ಮನ್ನು ನೋಡ್ತಾಯಿದ್ರು, ಎಲೆಕ್ಷನ್ ಟೈಮಿಗೆ ಬಂದ್ಬಿಟ್ಟು ದುಡ್ಡು ಕೊಡೋದು, ಸೀರೆ ಕೊಡೋದು, ಮಿಕ್ಸಿ ಕೊಡೋದು, ಹಂಗೆ ಹಿಂಗೆಲ್ಲ ಕೊಟ್ಟೊಟ್ಟೋಗ್ತಾಯಿದ್ರು.
ಪ್ರತಿ ವರ್ಷ ಪ್ರತಿ ಹಬ್ಬಕ್ಕಾಗಿರ್ಬೋದು ಅಥವಾ ಏನೇ ಒಂದು ಕಷ್ಟ ಆಗಿರ್ಬೋದು, ಎಲ್ಲ ನೋಡ್ತಿರೋದು ನಮ್ಮ ಜನಪ್ರಿಯ ನಾಯಕರು ನಮ್ಮ ಪ್ರದೀಪ್ ಈಶ್ವರ್ ಸರೇ ನೋಡ್ತಿದ್ದಾರೆ. ಇಂಥವರೇ ಇನ್ನು 20 ವರ್ಷ ಚಿಕ್ಕಬಳ್ಳಾಪುರದಲ್ಲಿ ಗೆಲ್ಲಿ ಅಂತ ನಮ್ಮ ಎಲ್ಲ ಜನರು, ನಮ್ಮ ವಾರ್ಡ್ ಜನರು ಆಶಿಸ್ತಾ ಇದ್ದಾರೆ ಸರ್.
ಯಾವ ಸ್ಥಾನದಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀರಿ ನಿಮ್ಮ ಮುಂದಿನ ದಿನಗಳಲ್ಲಿ ಶಾಸಕರ?
ಸರ್, ಮುಂದಿನ ದಿನಗಳಲ್ಲಿ ಶಾಸಕರು ಇವಾಗ ನೋಡಿ ಎಲ್ಲ ಜನಗಳ ಕಷ್ಟಗಳು ನೋಡ್ತಿದ್ದಾರೆ, ಅವ್ರ ಕುಂದುಕೊರತೆಗಳು ನೋಡ್ತಿದ್ದಾರೆ. ಇಂಥವರು ಮುಂದಿನ ದಿನಗಳಲ್ಲಿ ಸಚಿವರಾಗಬೇಕು ಅಂತೇಳಿ ನಮ್ಮ ವಾರ್ಡಿನ ನಮ್ಮ ಜನತೆ ಆಶಿಸ್ತಾ ಇದ್ದಾರೆ ಸರ್.
ಏಸ್ Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.